ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬಾಳು ಬೆಳಗುಂದಿ. ಬಾಳು ಬೆಳಗುಂದಿ ಮೂಲತಃ ಕರ್ನಾಟಕದ ಹಾವೇರಿ ಜಿಲ್ಲೆಯವರು. ಚಿಕ್ಕ ವಯಸ್ಸಲ್ಲಿಂದ ಜನಪದ ಸಂಗೀತದಲ್ಲಿ ಆಸಕ್ತಿ ಇರುತ್ತೆ ಅನಿಸುತ್ತೆ. ಆದ್ದರಿಂದ ಜನಪದ ಸಂಗೀತ ಕ್ಷೇತ್ರದಲ್ಲಿ ಸಾಕಷ್ಟು ಹೆಸರು ಕೂಡ ಮಾಡಿದ್ದಾರೆ. ಟಾಪ್ ಜನಪದ ಸಂಗೀತಗಾರರ ಲಿಸ್ಟಲ್ಲಿ ಇವರು ಕೂಡ ಒಬ್ಬರು. ಇವರು ಬಡ ಕುಟುಂಬದಿಂದ ಬಂದಿದ್ದರು. ಕುರಿ ಕಾಯುತ್ತಾ, ಜೊತೆಗೆ ಹಾಡುಗಳನ್ನು ಬರೆಯುತ್ತಾ, ತಾನು ಬರೆದಿರೋ ಹಾಡುಗಳು ಜನಪದ ಸಂಗೀತಗಾರರಿಗೆ ಕೊಡ್ತಿದ್ರು. ಬರಬರ್ತಾ ಇವರೇ ಕೂಡ ಹಾಡೋಕೆ ಶುರು ಮಾಡಿದ್ರು. ಇವರ ಕುಟುಂಬದಲ್ಲಿ ಯಾರೂ ಸಂಗೀತ ಕ್ಷೇತ್ರದಿಂದ ಇರಲಿಲ್ಲ. ಆದರೂ ಕೂಡ ಇವರ ಸ್ವಂತ ಪ್ರತಿಮೆಯಿಂದ ಇಷ್ಟೊಂದು ಎತ್ತರಕ್ಕೆ ಬೆಳೆದಿದ್ದಾರೆ. ನೀವು ನೋಡ್ಬೋದು, ಇವರ ಯೂಟ್ಯೂಬ್ ಚಾನಲಲ್ಲಿ 12 ಲಕ್ಷಕ್ಕೂ ಹೆಚ್ಚು ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ. ಜೊತೆಗೆ ನಮ್ಮ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ. ಸರಿಗಮಪ ಶೋ ಆಡಿಷನ್ ಅಲ್ಲಿ ಬಾಳು ಬೆಳಗುಂದಿ ಅವರು ಕೂಡ ಸೆಲೆಕ್ಟ್ ಆಗಿದ್ದಾರೆ. ಇವರ ಜೊತೆಗೆ ಇವರ ಧರ್ಮಪತ್ನಿಯು ಕೂಡ ಸೆಲೆಕ್ಟ್ ಆಗಿದ್ದಾರೆ. ಆಂಕರ್ ಅನುಶ್ರೀ ಅವರು ಕೇಳ್ತಾರೆ, ನೀವು ಇಲ್ಲಿವರೆಗೂ ಎಷ್ಟು ಜನಪದ ಹಾಡುಗಳನ್ನ ಹಾಡಿದ್ದೀರಿ ಅಂತ. ಇದಕ್ಕೆ ಬಾಳು ಬೆಳಗುಂದಿ ಅವರು ಹೇಳ್ತಾರೆ, ನಾನು ಸುಮಾರು ಇಲ್ಲಿವರೆಗೂ 500 600ಕ್ಕೂ ಹೆಚ್ಚು ಜನಪದ ಹಾಡುಗಳನ್ನ ಹಾಡಿದ್ದೀನಿ, ಜೊತೆಗೆ ಬರೆದಿದ್ದೀನಿ ಕೂಡ. ನೀವು ಯಾವುದಾದ್ರೂ ಒಂದು ಸಾಂಗ್ ಟ್ಯೂನ್ ಕೊಡಿ, ನಾನು ಕೆಲವೇ ನಿಮಿಷಗಳಲ್ಲಿ ಮಾಡಬಲ್ಲೆ ಅಂತ ಹೇಳ್ತಾರೆ. ಇದಕ್ಕೆ ಅರ್ಜುನ್ ಜನ್ಯ ಸರ್ ಸುಮ್ಮನೆ ಕೊಡದೆ ದರ್ಶನ್ ಸರ್ ಅಭಿನಯಿಸಿರುವ ರಾಬರ್ಟ್ ಮೂವಿಯ ಕಣ್ಣು ಹೊಡಿಲಾಕ ಒಂದು ಟ್ಯೂನ್ ಕೊಡ್ತಾರೆ. ಬಾಳು ಬೆಳಗುಂದಿ ಅವರು ಕೂಡ ಕೆಲವೇ ಸೆಕೆಂಡ್ಗಳಲ್ಲಿ ಎರಡು ಪಲ್ಲವಿ ಹಾಡೇ ಬಿಡ್ತಾರೆ. ಎಲ್ಲರೂ ಗಾಬರಿ ಆಗ್ತಾರೆ. ಮತ್ತೆ ಆಂಕರ್ ಅನುಶ್ರೀ ಅವರು ಕೇಳ್ತಾರೆ, ನೀವು ಎಲ್ಲಿವರೆಗೂ ಓದಿದ್ದು ಅಂತ. ಬಾಳು ಬೆಳಗುಂದಿ ಅವರು ಹೇಳ್ತಾರೆ, ನಾನು ಕೇವಲ ಮೂರನೇ ಕ್ಲಾಸ್ವರೆಗೂ ಓದಿದ್ದು ಅಂತ ಹೇಳ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮ್ಮ ನಿರಂತರವಾಗಿರೋ ಶ್ರಮ, ಸತತವಾಗಿರೋ ಪ್ರಯತ್ನ ಇದ್ರೆ ನಿಮ್ಮ ಕನಸು ನನಸಾಗೋದಕ್ಕೆ ಯಾವುದೇ ಸಂಶಯವೂ ಇಲ್ಲ. ಇದಕ್ಕೆ ಬಾಳು ಬೆಳಗುಂದಿಯವರೇ ಸೂಕ್ತ ಉದಾಹರಣೆ. ಇದೇ ರೀತಿ ನಿಮಗೆ ಹೆಚ್ಚಿನ ಮಾಹಿತಿಗಳು ಬೇಕಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಕುಣಿತಾಳ ನೆಲಕ್ಕ ಕಾಲ ಹಾಕದಂಗ.